ಹಲೋ ಫ್ರೆಂಡ್ಸ್, tippusulthan ತನ್ನಲ್ಲಿದ್ದ ವಿಶಿಷ್ಟ ಎತ್ತುಗಳ ಸಹಾಯದಿಂದ ಯುದ್ಧ ಸಾಮಗ್ರಿಗಳನ್ನು ಸಾಗಿಸಿ ಬ್ರಿಟಿಷ್ ಸೇನೆ ಅಲ್ಲಿ ತಲುಪೋದಕ್ಕಿಂತ ಮುಂಚೆನೇ ಬಿದನೂರಿನ ಅಂದರೆ ಈಗಿನ ನಗರದ ಕೋಟೆಯನ್ನು ಮರುವಶಪಡಿಸಿಕೊಂಡ. ಯಾವುವು ಆ ವಿಶಿಷ್ಟವಾದ ಎತ್ತುಗಳು? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ರಾಜ ಮಹಾರಾಜರ ಮೆಚ್ಚಿನ ವಿಶಿಷ್ಟವಾದ ತಳಿ Amrithmahal ಎತ್ತುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯೋಣ. Amrithmahal ಕರ್ನಾಟಕದ ಉತ್ಕೃಷ್ಟ ಜಾನುವಾರು ತಳಿ. ಇವುಗಳ ಇತಿಹಾಸ ರೋಚಕವಾಗಿದೆ. ಮೂಲತಃ Amrithmahal ಅಲೆಮಾರಿ ಗೊಲ್ಲರು ಹಾಗೂ ಹಳ್ಳಿಕಾರರಿಗೆ ಸೇರಿದ್ದುವು. ಅಲೆಮಾರಿಗಳಾಗಿದ್ದ ಇವರು ಹಿಂದೆ ಉತ್ತರ ಭಾರತದಿಂದ ವಲಸೆ ಬಂದು ಚಿತ್ರದುರ್ಗ, ತುಮಕೂರು ಹಾಗೂ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ನೆಲೆಸಿದರು ಅಂತ ಪ್ರತೀತಿ. Amrithmahal ಪ್ರಪಂಚದಲ್ಲಿ ಮೊಟ್ಟ ಮೊದಲು ಅಭಿವೃದ್ಧಿಪಡಿಸಲಾದ ದನದ ತಳಿ. ವಾಸ್ತವವಾಗಿ ಇಂಗ್ಲೆಂಡಿನಲ್ಲಿ ಅತ್ಯಂತ ಹಳೆಯ ತಳಿ ಅಂತ ಗುರುತಿಸಲ್ಪಡುವ ಶಾರ್ಟ್ ಹಾರ್ನ್ ತಳಿಗಿಂತ ಮೊದಲೇ Amrithmahal ತಳಿ ಅಭಿವೃದ್ಧಿಯಾಗಿತ್ತು. Amrithmahal ತಳಿಯನ್ನು ಮೊದಲು ಅಭಿವೃದ್ಧಿಪಡಿಸಿದ ಹಿರಿಮೆ ವಿಜಯನಗರ ಸಾಮ್ರಾಜ್ಯದ್ದು. ನಂತರ ಮೈಸೂರಿನ ಮಹಾರಾಜರಾದ ಚಿಕ್ಕದೇವರಾಯ ಒಡೆಯರವರು ಈ ಹಸುಗಳ ಮಂದೆಗಳನ್ನು ಸ್ಥಾಪಿಸಿ ಇವುಗಳ ಮೇವಿಗಾಗಿ ನಾಲ್ಕು ಲಕ್ಷ ಎಕರೆಯಷ್ಟು ವಿಸ್ತಾರವಾದ ಇನ್ನೂರ ನಲವತ್ತು ಕಾವಲುಗಳನ್ನು ಕಾದಿರಿಸಿದ್ರು. ಇದರಿಂದ ಈ ತಳಿಯ ಶ್ರೇಷ್ಠತೆ ಹಾಗೂ ರಾಜರಿಗಿದ್ದ ಅಭಿಮಾನ ವ್ಯಕ್ತ ಆಗುತ್ತೆ. ಅನಂತರ ಬಂದ ಹೈದರಾಲಿ ಹಾಗೂ tippusulthan ಹಳ್ಳಿಕಾರ್, ಹಾಗಲವಾಡಿ ಹಾಗೂ ಚಿತ್ರದುರ್ಗ ಅಂತ ಮೂರು ಪ್ರಭೇದಗಳಲ್ಲಿ ಹಂಚಿ ಹೋಗಿದ್ದ ರಾಸುಗಳನ್ನು ಒಗ್ಗೂಡಿಸಿ Amrithmahal ಅಂತ ನಾಮಕರಣ ಮಾಡಿದರು. ಕುತೂಹಲಕರ ವಿಷಯ ಅಂದರೆ ಹೈದರಾಲಿ ಈ ಎತ್ತುಗಳ ಸಹಾಯದಿಂದಲೇ ಚಿದಂಬರಂ ಪ್ರದೇಶವನ್ನು ವಶಪಡಿಸಿಕೊಂಡ. ಈ ರಾಸುಗಳು ಯುದ್ಧ ಭೂಮಿಯಲ್ಲಿ ಅತ್ಯಂತ ವೇಗದಿಂದ ಯುದ್ಧ ಸಾಮಗ್ರಿ ಸಾಗಿಸಿ ಅಚ್ಚರಿ ಹುಟ್ಟಿಸಿದ್ವು. ಟಿಪ್ಪು Amrithmahal ಎತ್ತುಗಳ ಸಹಾಯದಿಂದಲೇ ನೂರಾರು ಕಿಲೋಮೀಟರ್ ದೂರಕ್ಕೆ ಯುದ್ಧ ಸಾಮಗ್ರಿಗಳನ್ನು ಕೇವಲ ಎರಡೇ ದಿನಗಳಲ್ಲಿ ಸಾಗಿಸಿ ಬಿದನೂರನ್ನು ಮತ್ತೆ ವಶಪಡಿಸಿಕೊಂಡ. ನಂತರ ಬ್ರಿಟಿಷ್ ಸೈನಿಕರು Amrithmahal ಎತ್ತುಗಳನ್ನು ಅಫ್ಘಾನಿಸ್ತಾನದ ಕದನ ಭೂಮಿಯಲ್ಲಿ ಯುದ್ಧ ಸಾಮಗ್ರಿ ಸಾಗಣೆಗೆ ಬಳಸಿಕೊಂಡರು. ಅಷ್ಟೇ ಅಲ್ಲ, ಮೊದಲನೇ ಮಹಾಯುದ್ಧದಲ್ಲಿ ಮೆಸೊಪಟೋಮಿಯಾದ ಕಡಿದಾದ ಗುಡ್ಡ ಬೆಟ್ಟ ಹತ್ತೋದಕ್ಕೆ, ನದಿ ತೊರೆ ಹಾಗೂ ಇಕ್ಕಟ್ಟಾದ ಸೇತುವೆಗಳನ್ನು ದಾಟೋದಕ್ಕೆ ಒಂಟೆ ಮತ್ತು ಕುದುರೆಗಳಿಗಿಂತ Amrithmahal ದನಗಳು ಪ್ರಶಸ್ತವಾಗಿದೆ ಅಂತ ಬ್ರಿಟಿಷ್ ಸೈನ್ಯದ ಅಧಿಕಾರಿಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದರು. ಗುಣಲಕ್ಷಣಗಳು: Amrithmahal ದನ ಬಿಗಿಯಾದ ತೆಳು ಚರ್ಮ, ಉದ್ದ ಕಾಲು, ಬಲಿಷ್ಠ ತೊಡೆ ಹೊಂದಿವೆ. ಮೈಮೇಲಿನ ಕೂದಲು ಚಿಕ್ಕದಾಗಿದ್ದು ಹೊಳೆತಿರ್ತವೆ. ಬಿಳಿ, ಬೂದು ಹಾಗೂ ಕರಿ ಬಣ್ಣದವಾಗಿದ್ದು ಕೆಲವೊಂದಕ್ಕೆ ಬಿಳಿ ಅಥವಾ ಬೂದು ಬಣ್ಣದ ನಿರ್ದಿಷ್ಟವಾದ ಚಿತ್ತಾರ ಮುಖದ ಮೇಲಿರುತ್ತೆ. ವಿಶಾಲವಾದ ಹಣೆ ಮಧ್ಯೆ ಕಾಲುವೆ ಅಂತ ತಗ್ಗಿದೆ. ಕೋಡು ಮೇಲಕ್ಕೆ ಹಾಗೂ ಹಿಂದಕ್ಕೆ ಬಾಗಿದ್ದು ತುದಿ ಚೂಪಾಗಿರುತ್ತೆ. ತೆಳುವಾದ ಗಂಗೆ ದೊಗಲು ಇಳಿ ಬಿದ್ದಿದ್ದು ಚೆನ್ನಾಗಿ ಬೆಳೆದಂಥ ಡುಬ್ಬ ಇದೆ. ಇವು ಮೈ ಗಲೀಜಾದರೆ ತಾವೇ ಸ್ವತಃ ನೀರಿನ ಬಳಿ ಹೋಗುವಷ್ಟು ಸ್ವಚ್ಛ ಸ್ವಭಾವದವು. ಇವುಗಳ ಗೊರಸು ತುಂಬ ಬಲಿಷ್ಠವಾಗಿರೋದ್ರಿಂದ ಹಲ್ಲೆ ಕಟ್ಟಿಸಲೇಬೇಕು ಅಂತ ಇಲ್ಲ. ಹೋರಿಗಳನ್ನು ಸುಮಾರು ಹದಿನೆಂಟು ತಿಂಗಳಲ್ಲಿ ಕಸಿ ಮಾಡಲಾಗ್ತದೆ. ಪಳಗಿಸಿ ನಾಲ್ಕನೇ ವರ್ಷದಿಂದ ಕೆಲಸಕ್ಕೆ ಉಪಯೋಗಿಸೋದಕ್ಕೆ ಪ್ರಾರಂಭಿಸಿದರೆ ಹತ್ತು ಹನ್ನೆರಡು ವರ್ಷ ಕೆಲಸ ಮಾಡ್ತವೆ. ಕೆಲವೊಮ್ಮೆ ಉಗ್ರವಾಗಿ ಕಂಡರೂ ತರಬೇತಿ ನೀಡಿದ ನಂತರ ಉತ್ತಮ ಎತ್ತುಗಳಾಗ್ತವೆ. ಇವು ಬಹಳ ಸೂಕ್ಷ್ಮ ಸ್ವಭಾವದವು. ಹಾಗಾಗಿ ಪಳಗಿಸುವಾಗ ತಾಳ್ಮೆ ಅಗತ್ಯ.
ಚುರುಕಾಗಿ ಸಾಮಾನು ಸಾಗಿಸೋದಕ್ಕೆ ಹೇಳಿ ಮಾಡಿಸಿದಂತಿರುವ Amrithmahal ಸತತವಾಗಿ ಹದಿನಾಲ್ಕು ಗಂಟೆಗಳ ಕೆಲಸ ಮಾಡುವ ಅದ್ಭುತ ಕ್ಷಮತೆಯನ್ನು ಹೊಂದಿದೆ. ಒಂದು ಟನ್ ಸರಕನ್ನು ಗಂಟೆಗೆ ಐದರಿಂದ ಆರು ಕಿಲೋಮೀಟರ್ ವೇಗದಲ್ಲಿ ಎಂಟರಿಂದ ಹತ್ತು ಗಂಟೆಗಳ ಕಾಲ ಬಿಡುವೇ ಇಲ್ಲದಂತೆ ಸಾಗಿಸಬಲ್ಲವು. ಅದು ಓಬಿರಾಯನ ಕಾಲದ ವಿನ್ಯಾಸದ ಗಾಡಿಯಲ್ಲಿ. ಈ ಗಾಡಿಯನ್ನು ಸ್ವಲ್ಪ ಸುಧಾರಿಸಿದರೆ ಇದರ ಅನೇಕ ಪಟ್ಟು ಸರಕನ್ನು ಆರಾಮವಾಗಿ ಸಾಗಿಸೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೆಣ್ಣು ಎರಡರಿಂದ ಮೂರು ವರ್ಷಗಳಲ್ಲಿ ಪ್ರೌಢಾವಸ್ಥೆಗೆ ಬಂದು ತಳಿ ಸಂವರ್ಧನೆಗೆ ತಯಾರಾಗುತ್ತೆ. ಹಸು ತನ್ನ ಕರುಗಳಿಗೆ ಬೇಕಾದಷ್ಟು ಹಾಲನ್ನು ಮಾತ್ರ ಉತ್ಪಾದಿಸಿದರೂ ಮೂರರಿಂದ ನಾಲ್ಕು ಲೀಟರ್ ಹಾಲು ಕೊಡುವಂಥ ಹಸುಗಳು ಇವೆ. ಇದರ ಹಾಲು ರುಚಿಯಾಗಿದ್ದು ಶೇಕಡ ನಾಲ್ಕು ಪಾಯಿಂಟ್ ಐದರಿಂದ ಐದು ಪಾಯಿಂಟ್ ಐದರಷ್ಟು ಕೊಬ್ಬಿನಾಂಶ ಹೊಂದಿದೆ. ಅಮೃತಮಹಲ್ನ ಹಾಲು ಅಧಿಕ ಆಮ್ಲತೆಯಂಥ ಉದರ ಸಂಬಂಧಿ ತೊಂದರೆಗಳಿಗೆ ಉತ್ತಮ ಔಷಧ ಅಂತ ಹೇಳಲಾಗಿದೆ. ಸಾಮಾನ್ಯವಾಗಿ Amrithmahal ರಾಸು ಹದಿನೇಳರಿಂದ ಹದಿನೆಂಟು ವರ್ಷ ಬದುಕುತ್ತೆ. ಒಮ್ಮೆ ರೈತರ ಆರ್ಥಿಕತೆಯಲ್ಲಿ ಪ್ರಧಾನ ಪಾತ್ರ ವಹಿಸುತ್ತಿದ್ದ Amrithmahal ರಾಸುಗಳ ಸಂಖ್ಯೆ ಹಾಗೂ ಗುಣಮಟ್ಟ ದಿನೇ ದಿನೇ ಕ್ಷೀಣಿಸ್ತಾ ಇದೆ. ಕೃಷಿಯಲ್ಲಿ ಹೆಚ್ಚಿದ ಯಾಂತ್ರೀಕರಣ, ಏರುತ್ತಿರುವ ರಾಸುಗಳ ಬೆಲೆ, ವಿಶೇಷ ಆಸಕ್ತಿಯಿಂದ ತಳಿ ಅಭಿವೃದ್ಧಿ ಮಾಡುವ ರೈತರ ಸಂಖ್ಯೆಯಲ್ಲಿ ಇಳಿಕೆ, ಇವುಗಳಿಗೆಂದೇ ನಿಗದಿಯಾಗಿದ್ದ ಕಾವಲುಗಳು ಒತ್ತುವರಿಯಾಗಿರೋದು Amrithmahal ಎತ್ತುಗಳ ಸಂಖ್ಯೆ ಕಡಿಮೆ ಆಗಲು ಕಾರಣ ಅಂತ ಹೇಳಬಹುದು. Amrithmahal ತಳಿಯ ಉತ್ಕೃಷ್ಟತೆ ಅರಿಯದೆ ವಿವೇಚನಾ ರಹಿತ ಕೃತಕ ಗರ್ಭಧಾರಣೆಯಿಂದ ಇವುಗಳ ಗುಣಮಟ್ಟ ಕುಸಿತಾ ಇದೆ. ಮೇಲ್ನೋಟಕ್ಕೆ ಕೃಷಿಯಲ್ಲಿ ಯಾಂತ್ರೀಕರಣ ಹೆಚ್ಚಾಗಿದೆ ಅನಿಸಿದರೂ ಇಂದಿಗೂ ಶೇಕಡ ಅರ ಐವತ್ತೈದರಿಂದ ಅರವತ್ತರಷ್ಟು ಭೂಮಿ ಉಳುಮೆ ಆಗ್ತಿರೋದು ಎತ್ತುಗಳಿಂದಲೇ. ಹಾಗಾಗಿ ಹಳ್ಳಿಗಳ ಆರ್ಥಿಕತೆಯಲ್ಲಿ Amrithmahal ರಾಸುಗಳು ಪ್ರಧಾನ ಪಾತ್ರ ವಹಿಸಬಲ್ಲವು. ಅದರಿಂದ ಈ ತಳಿಯನ್ನು ವಿದೇಶಿ ವೀರ್ಯದೊಂದಿಗೆ ಸಂಕರಣವಾಗದಂತೆ ತಡೆದು ಶುದ್ಧತೆ ಕಾಪಾಡಿಕೊಳ್ಳಬೇಕಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರದಲ್ಲಿ Amrithmahal ಸಂವರ್ಧನಾ ಕೇಂದ್ರ ಇದೆ. ಇಲ್ಲಿ ತಳಿಯನ್ನು ಸಂರಕ್ಷಿಸುವ ಜೊತೆಗೆ ಹೋರಿಕರುಗಳನ್ನು ವೈಜ್ಞಾನಿಕವಾಗಿ ಸಾಕಿ ಉತ್ತಮ ಹೋರಿಗಳನ್ನಾಗಿಸಲಾಗ್ತದೆ. ರೈತರಿಗೆ ತಳಿ ಸಂವರ್ಧನೆ ಹಾಗೂ ಮೇವು ಉತ್ಪಾದನೆ ಬಗ್ಗೆ ತರಬೇತಿಯನ್ನು ನೀಡಲಾಗ್ತಾ ಇದೆ. ಕಾವಲುಗಳ ಒತ್ತುವರಿಯನ್ನು ತಪ್ಪಿಸಿ Amrithmahal ರಾಸುಗಳ ತಳಿ ಅಭಿವೃದ್ಧಿಯನ್ನು ಕ್ಷಿಪ್ರಗತಿಯಲ್ಲಿ ಕೈಗೆತ್ತಿಕೊಳ್ಳಬೇಕಾಗಿದೆ. ಜೊತೆಗೆ ಈ ತಳಿಯ ಸಂರಕ್ಷಣೆಯಲ್ಲಿ ಆಸಕ್ತಿ ವಹಿಸುವ ರೈತರಿಗೆ ವಿಶೇಷ ಅನುದಾನ ನೀಡಿ ಪ್ರೋತ್ಸಾಹಿಸುವ ಮೂಲಕ ಅದ್ಭುತವಾದ Amrithmahal ತಳಿಯನ್ನು ಮುಂದಿನ ಪೀಳಿಗೆಗೆ ಸಂರಕ್ಷಿಸಬೇಕಾಗಿದೆ. ಸ್ನೇಹಿತರೆ, ಇದು ನಮ್ಮ ರಾಜ ಮಹಾರಾಜರುಗಳು ಮೆಚ್ಚಿದ್ದ Amrithmahal ರಾಸುಗಳ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.